ಅಲ್ಲ, ಈ ಗೋಪಾಲಣ್ಣ ಯಾಕ ಮೂಲೆಯಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದಾನೋ? ಇರು, ಕೇಳ್ತೀನಿ ತಗಿ. ಗೋಪಾಲಣ್ಣ, ಗೋಪಾಲಣ್ಣ, ಯಾಕಣ್ಣ ಮೂಲೆ ನಿಂತ್ಕೊಂಡು ಹೇಳ್ತಾ ಇದ್ದೀ? ಅಯ್ಯೋ, ಏನ್ಲ ಹೇಳೋದು, ಏನಂತ ಹೇಳನೆ ಹೇಳು ನಾನುವೇ. ಅಣ್ಣ, ಬಾಯ್ಲಿ ಬಾಯ್ಲಿ ಹತ್ರಕ್ಕೆ ಬಾಯ್ಲಿ, ಅದೇನು ಹೇಳು, ಅಳಬೇಡ, ಬಾಯ್ಲಿ ಹತ್ರಕ್ಕೆ ಹೇಳು ಅದೇನು. ಅಯ್ಯೋ, ಹಾಳಾದ ನನ್ನ ಮಗ ಸಿಸಿರ ಇಲ್ವಲ್ಲ, ಅವಳೆ ಅವಳು ಪ್ಯಾಟೆ ಹಣ್ಣ ಲವ್ ಮಾಡ್ತೀನಂತೆ ಕಲ. ನಾವು ಗೊತ್ತಾಯ್ತು ನಮಗೂ ಲವ್ ಮಾಡ್ತಾವನೆ ಅಂತ. ಲವ್ ಮಾಡ್ತಾವನೆ ಅನ್ನೋದಕ್ಕೆ ನಾವು ಅಯ್ಯೋ ಆ ಪ್ಯಾಟೆ ಅವ್ರನ್ನ ಹೆಂಗಪ್ಪ ಮದುವೆ ಮಾಡೋದು ಅಂತ ಅಂದ್ಬಿಟ್ಟು ಬೇರೆ ಹೆಣ್ಣು ನೋಡ್ಬಿಟ್ಟು ಮದುವೆ ಮಾಡೋದ ಅಂತ ಗಲಾಟೆ ಮಾಡ್ದೋಕಲ್ಲ. ಅದಕ್ಕೆ ಅವನು ಔಷಧಿ ಕುಡಿದು ಬಿಡಾರ ಮಗ. ಅಣ್ಣು, ಈಗ ಆಯಿತು, ನೀನು ಕಣ್ಣೀರು ಒರೆಸ್ಕೊ ಮೊದಲು, ನಾನು ಹೇಳ್ತೀನಿ ನಿನಗೆ, ಕಣ್ಣೀರು ಒರೆಸ್ಕೊ ಈಗ. ಅಯ್ಯೋ, ಅಳ್ದಾನೆ ಇನ್ನೇನು ಮಾಡಿ ಮಗ, ನಾವು 22 ವರ್ಷದಿಂದ ಸಾಕಿವಿ ಅವನ್ನ. ನಮಗಿಂತ ಅವನಿಗೆ ಆ ಸಿಟಿ ಬೇವರ್ಸಿ ಬಿಕ್ನಾಸಿ ಸಿಟಿ ಅವಳು ಇಷ್ಟ ಆಗ್ಬಿಟ್ಟು ಅವನು ಅವಳಿಗೋಸ್ಕರ ಔಷಧಿ ಕುಡ್ಬಿಟ್ಟು ನಮ್ಮನ್ನೇ ಬಿಟ್ಟು ಹೋಗೋ ನಿರ್ಧಾರ ಮಾಡ್ಬಿಟ್ಟನಲ್ಲ ಮಗ. ಸರಿ ಮಗ, ಆ ಗುರ್ಸಟಿ ನನ್ನ ಮಗ ಹಂಗೆ ಮಾಡ್ಬೋದಾ ಹೇಳು ನೀನೇ? ಅಣ್ಣ, ಈಗ ಏನಾಯ್ಕಿಲ್ಲ, ನೀನು ಅವನಿಗೆ ಬೈಬೇಡ. ಈಗ ನೀನು ಹಾಸ್ಪಿಟ್ಲಿಗೆ ಹೋದ್ರೂ ಅವನಿಗೆ ಬೈಯಕ್ಕೆ ಕತ್ಕೋಬೇಡ ಕಣಣ್ಣ. ಸ್ವಲ್ಪ ನೀನು ಈಗಿನ ಕಾಲದ ಐಕ್ಳು ಹೆಂಗೆ ಅನ್ನೋದನ್ನ ಯೋಚನೆ ಮಾಡು. ಈಗ ಹುಡುಗಾಟ ಕಣಣ್ಣ, ಐಕ್ಳಿಗೆ ಲವ್ ಮಾಡ್ಕೊಂಡು ಕರ್ಕಿರ್ಕೊಂಡ್ ಬಂದ್ಬಿಡ್ತವೆ. ಹಂಗೇನಾರು ಮಾಡ್ಬಿಟ್ರೆ ಏನು ಮಾಡಿಯೇನಾ, ಈ ಊರಲ್ಲಿ ಮರ್ಯಾದೆ ಉಳ್ಕೊಳ್ಳೋದಣ್ಣ ನಿಂದು. ಯೋಚನೆ ಮಾಡು, ಸುಮ್ಮನೆ ದುಡುಕ್ಬೇಡ ನೀನು. ಅವನಿಗೆ ಪೂಸಿ ಹೊಡೆಯೋದು ನೋಡು. ಅಯ್ಯೋ, ಔಷಧಿ ಕುಡ್ದವನೇ ಅಂತೀಯಲ್ಲಣ್ಣ, ಹೆಂಗಿದಾನಣ್ಣ? ಜಾಸ್ತಿ ಸೀರಿಯಸ್ ಏನಾರು ಆಗಿದ್ದಣ್ಣ? ಅಯ್ಯೋ, ಆ ಬಿಕ್ನಾಸಿ ನನ್ನ ನಾಟಕಗಳಿಂದ ಸುಮ್ಮನಿರು. ಅಯ್ಯೋ, ಸೀರಿಯಸ್ ಅಂತೆ ಕಣ್ ಮಗ, ನನಗೆ ಐತಾ ಇಲ್ಲ, ಇಲ್ಲಿ ಜೀವ ನಡುಗ್ತದೆ. ಅಲ್ಲಿ ನಮ್ಮ ಇವನಿಲ್ವಾ ಮಂಜ, ಅವನು ಹೋಗವನೆ, ಅವನು ಫೋನ್ ಮಾಡ್ತೀನಿ ಅಂದನ್ ಕಣ್ಮಗ. ಅಲ್ಲಿ ಗಂಟ ನನಗೆ ಜೀವ ಓಡ್ತಾ ಇಲ್ಲ ಕಣ್ಮಗ. ಅವಳೆ ಅವಳು ಸಿಟಿ ಅವಳಿಗೋಸ್ಕರ ಹಿಂಗೆ ಮಾಡ್ಬಿಟ್ಟ ಮಗ. ಅಲ್ಲಿ ನೋಡಿದ್ರೆ ಹಾಸ್ಪಿಟ್ಲಿಗೆ ಆ ಬಿಲ್ಲಣ್ಗೀತಿನೂ ಬಂದಿದ್ದಾಳಂತೆ. ಅದು ಯಾವ ಮುಂಡೆ ಹೇಳಿದ್ರು ಕಾಣೆ, ಅದು ಯಾವ ಮುರುದಿರು ಸಂಘ ಸರಿ ಇಲ್ಲ ಅವನಿಗೆ ಇಲ್ಲಿ ಕಣೋ. ನಮ್ಮೂರು ಗಂಡೈಕ್ಳು ಹೆಣ್ಣೈಕ್ಳು ಸರಿ ಇಲ್ಲ, ಅಳಗೆಡ್ಬಿಟ್ಟು ಈ ಮುಂಡೆವೆ ಯಾವ ಹೇಳ್ಬಿಟ್ಟವೆ ಅವಳಿಗೆ ಆಲೆಯ. ಅವಳು ಆಲೆ ಬಂದಿದ್ದಾಳಂತೆ ಅಲ್ಲಿ ಹತ್ಕೊಂಡು. ಅದಕ್ಕೆ ಗೋಪಾಲಣ್ಣ, ನಾನು ನಿನ್ಗೆ ಹೇಳಿದ್ದು, ಇದನ್ನು ನೀನು ಸಿಟಿ ಕಳಿಸ್ಬಿಡು, ಅಲ್ಲೇ ಹಾಸ್ಟ್ಲು ಗಿಸ್ಟ್ಲಿಗೆ ಸೇರಿಸ್ಬಿಡು ಅಂತ. ನೀನು ಊರಲ್ಲೂ ಇರ್ಸ್ಕೊಂಡು ಊರಿಂದನೇ ಸಿಟಿಗೆ ಕಳಿಸ್ದೆ ನೋಡು. ಸಿಟಿಲಿ ಲವ್ ಮಾಡ್ಕೊಂಡು ಹಾಳಾದ, ಊರಲ್ಲಿ ಗಂಡೈಕ್ಳು ಸಂಘ ಹಾಕೊಂಡು ಹಾಳಾದ, ಎರಡೂ ಹಾಳು ಬಿದ್ದೋಯ್ತಲ್ಲಣ್ಣ. ಈಗ ಔಷಧಿ ಕುಡಿದ್ಬಿಟ್ಟವನೇ. ಅಯ್ಯೋ, ದೇವ್ರ ದಯೆಯಿಂದ ಅವನ್ನ ಉಳಿಸ್ಕೊಬಿಟ್ರೆ ಸಾಕು ಕಣಣ್ಣ. ಅಯ್ಯೋ ಲೋ ಕರಿಯ, ಹಂಗೆ ಅನ್ಬೇಡ, ಸುಮ್ಮನಿರ್ಲ, ಏನು ಆಯ್ಕಿಲ್ಲ. ಆ ಬಿಲ್ಲಣ್ಣ ಗೀತಿನ ಹೆಂಗಾರು ಮಾಡಿ ತೊಲಗಿಸ್ಬೇಕು ಅಂತ ಹಂಗೆ ಮಾಡ್ದೆಕಲ್ಲ. ಅವ್ನು ನೋಡಿದ್ರೆ ಅದನ್ನೇ ಇದು ಮಾಡ್ಕೊಂಡು ಔಷಧಿ ಕುಡಿದ್ಬಿಟ್ಟವನಲ್ಲ. ನನ್ನ ಹೆಂಗಸ್ರಿಗೆ ಇನ್ನೂ ಗೊತ್ತಿಲ್ಲ ಕಲ, ಗೊತ್ತಾದರೆ ಬಿಟ್ಟಲ್ಲ ನನ್ನ ಅವಳು. ಅಯ್ಯೋ ಮುಂಡೆ ಮಗನೇ, ನಿನ್ನಿಂದನೇ ಇಷ್ಟೆಲ್ಲ ಆಗಿದ್ದು ಅಂತಾರ್ಕಲ್ಲ. ಅವಳುವೇ ಸಿಟಿ ಹೆಣ್ಣಾದ್ರೇನು ಮಾಡ್ಕೊಳ್ಳೋದ ಅಂತಿದ್ಲು, ನಾನೇ ಕಲ ಹಿಂಗೆ ಮಾಡ್ಬಿಟ್ಟೆ. ಅವಳು ಗೊತ್ತಾದರೆ ಬಿಟ್ಟಳ್ಳ ನನ್ನ.
ಅಣ್ಣ, ಗೌರಕ್ಕ ಹಿಂದೆನೇ ಬಂದು ನಿಂತದಲ್ಲಣ್ಣ. ಅಣ್ಣ, ನೋಡಲಿ ಹಿಂದೆನೆಯ.
ಅಯ್ಯೋ ಅಯ್ಯೋ ಮುಂಡೆ ಮಗನೇ, ನಿನ್ಗೆ ಹೇಳಿದ್ನಲ್ಲೋ ಆಗಿದ್ದೋಗ ಸಿಟಿ ಹೆಣ್ಣಾದ್ರೇನು ಒಳ್ಳೆ ಹೆಣ್ಣು ಅಂತ ನಾನು ನೋಡೀನಿ ಅಂತ ಮದುವೆ ಮಾಡ್ನಾರ್ದಾನೆ ನೀನು. ಸಿಟಿ ಹೆಣ್ಣಾದರೆ ನೋಡ್ಕೊಳ್ದೆ ಇರ್ತಿದ್ಲಲ್ಲ ಮುಂಡೆ ಮಗನೇ, ನನ್ನ ಮಗನ್ ತಿನ್ಕಪ್ಟಲ್ಲ ನೀನು.
ಅಯ್ಯೋ ಗೌರಿ, ಅದು ಯಾಕನೆ ಹಂಗಂದು? ಸುಮ್ಮನಿರು, ತಿನ್ಕೊಬಿಟ್ಟಿ ಅಂತ ಯಾಕನೆ ಅಂದು? ನನಗೇನು ಗೊತ್ತನೇ ಅವನು ಔಷಧಿ ಕುಡಿತಾನೆ ಅಂತ. ಅಣಿ ಹಾಸ್ಪಿಟ್ಲಲ್ಲಿ ಅವನೇ, ಸುಮ್ಮನಿರ್ನಿ, ಹಂಗೆಲ್ಲ ಮಾತಾಡಬೇಡ.
ನನಗೇನು ಆಸೆ ಇಲ್ಲ ಮುಂಡೆ ಮಗನೇ, ನಿನ್ನಿಂದಲಲ್ಲ ಇಷ್ಟೆಲ್ಲ ಆಗಿದ್ದು. ಅಯ್ಯೋ ನನ್ನ ಮಗ, ನನ್ನ ಮಗಂಗೆ ಏನಾರು ಹೆಚ್ಚು ಕಡಿಮೆ ಆಗಬೇಕು. ನನ್ನ ಮಗಂಗೆ ಹೆಚ್ಚು ಕಡಿಮೆ ಆದರೆ ಮುಂಡೆ ಮಗನೇ ನಿನ್ನಂತೂ ನಾನು ಬಿಡೋಕಿಲ್ಲ. ಈಗಲೇ ಹೋಯ್ತೀನಿ ಪೊಲೀಸ್ ಸ್ಟೇಷನ್, ಕಂಪ್ಲೇಂಟ್ ಅಂತೂ ಕೊಡ್ತೀನಿ. ನಿನ್ನಿಂದನೇ ಇಷ್ಟೆಲ್ಲ ಇರೋದು.
ಗೌರಕ್ಕೋ, ಸುಮ್ಮನಿರು, ಪ್ರೀತಿ ಯಾಕೆ ಹಿಂಗೆ ಆಡ್ತಾಯಿದ್ದೀ? ಜನ ಕೇಳಿಸ್ಕೊಂಡು ಏನಂದರು? ಅಳ್ಬೇಡಕ್ಕೋ, ಕಣ್ಣೀರು ಒರ್ಸ್ಕೊ ಸುಮ್ಮನೆ. ಇಷ್ಟೊತ್ತು ಇವನತ್ತ, ಇವಾಗ ನೀನು ಅಳ್ತಾಯಿದೆಯಲ್ಲಕ್ಕ. ಯಾಕರಕ್ಕ ಬುದ್ಧಿ ಇರಕ್ಕ ನಿಮಗೆ? ಬೀದಿಲಿ ನಿಂತ್ಕೊಂಡು ಹಿಂಗೆ ಮಾತಾಡಿದ್ರೆ ಜನ ಏನು ಅನ್ಕೊಂಡರು? ಮರ್ಯಾದೆ ಏನದರಕ್ಕ?
ಅಯ್ಯೋ ಕರಿಯ, ನಿನಗೆ ಎಲ್ಲ ಗೊತ್ತು. ನಾನು ಹೇಳ್ದೆ ಕಲ, ಈ ಮುಂಡೆ ಮಗನಿಗೆ ಹೆಣ್ಣು ಚೆನ್ನಾಗದೆ ಕಲ, ಒಳ್ಳೆ ಚೆನ್ನಾಗಿ ಮಾತಾಡ್ಕೊಂಡಿರ್ತದೆ. ಇವನು ಅದು ಯಾ ನನ್ನ ಮಗ ಹೇಳಿ ಇವನು ತಲೆ ತುಂಬಿದ್ನು. ಇವನು ಸಿಟಿ ಐಕ್ಳು ಬೇಡ, ಸಿಟಿ ಐಕ್ಳು ಬೇಡ ಅಂದ್ಬಿಟ್ಟು ನನ್ನ ಮಗನ ಈ ಪರಿಸ್ಥಿತಿಗೆ ತಂದ್ಬಿಟ್ನಲ್ಲ. ನನ್ನ ಮಗಂಗೆ ಹೆಚ್ಚು ಕಡಿಮೆ ಆದರೆ ನಾನು ಏನ್ಲ ಮಾಡಣೆ ಕರಿಯ? ಹೇಳು ನೀನೇ, ನಾನು ಏನು ಮಾಡಣೆ ಅಂತ.
ಅಕ್ಕೋ ಗೌರಕ್ಕ, ಸುಮ್ಮನಿರು, ನೀವೇ ಸರಿಯಲ್ಲ. ಒಂದು ನಿಮಿಷ, ಈಗ ಹಾಸ್ಪಿಟ್ಲಿಗೆ ಹೋಗಿ ನೋಡ್ಕೊ ಬರ್ತಾನೆ. ಗೋಪಾಲಣ್ಣ ಹೋಯ್ತಾನೆ, ನಾನು ಹೋಯ್ತೀನಿ ಅವನ ಜೊತೆ. ನೀನು ಕಣ್ಣೀರ ಒರ್ಸ್ಕೊ ಇವಾಗ. ಹೇಳಿದ ಮಾತಿಗೆ ನೀನು ಕೇಳೀಗ ನಾನು ಹೇಳೋದನ್ನ.
ಸರಿ ಮಗ, ನೀನು ಹೇಳ್ದೆ ಅಂತ ಸುಮ್ಮನೆ ಮಗ, ಬೇಗ ಹೋಗಿ ನೋಡ್ಕೊ ಬನ್ನಿ. ನನ್ನ ಮಗ ಹೆಂಗವನೆ ಅಂತ ಕೇಳ್ಕೊಂಡು ಫೋನ್ ಹಚ್ಚಿ. ಅಯ್ಯೋ, ನನ್ನ ಜೀವನೇ ನಿಂತೋದಂಗೆ ಆಯ್ತದೆ ಮಗ. ಅವನಿಗೆ ಹೇಳಿ ನೀವೇ, ಈ ನನ್ನ ಮಗ, ಈ ಮುಂಡೆ ಮಗ, ನನ್ನ ಗಂಡನ್ನ ಬಿಡಬೇಡ, ನೀನೇ ಹೋಗಿ ಹೇಳು. ಆ ಸಿಟಿ ಎಣ್ಣೆ ಮದುವೆ ಆಗಿವೆ ಮಗ, ಹಂಗೆಲ್ಲ ನೀನು ತಪ್ಪು ನಿರ್ಧಾರ ತಗೋಬೇಡ ಕಣಪ್ಪ, ಹುಷಾರಾಗ್ಬಿಡಪ್ಪ, ಇದೊಂದ್ಸರಿ ಅಂತ ಹೇಳ್ಬಿಡಪ್ಪ. ಈ ಮುಂಡೆ ಮಗನ ಒಳಗೂ ಬಿಡ್ಬೇಡ ಕಣಪ್ಪ.
ಸರಿ ಕಣಕ್ಕೋ, ನಾನು ಹೇಳ್ತೀನಿ ಬುದ್ಧಿವಾದವ, ನೀನು ಸುಮ್ಮನಿರು. ಅಣ್ಣ, ಗೋಪಾಲಣ್ಣ, ಒಂದು ಫೋನ್ ಮಾಡಿಲಿ ಮಂಜಣ್ಣಂಗೆ, ಹೆಂಗಿದನು ಕೇಳಿ ನೋಡು ಹೊಸಿಯ, ನೋಡೋದದ ಏನಂದರು ಅಂತ. ಅಯ್ಯೋ ಮಗ, ಆಗಲೇ ಫೋನ್ ಹಚ್ಚಿದೆ, ಆಗಲೇ ಮಾಡಿದ್ದೆ ಕಣ್ಮಗ, ನೀನು ಬರೋಕ್ಕಿಂತ ಮುಂಚೆನೆಯ. ಸೀರಿಯಸ್ಸು ಅಂತ ICU ಅಲ್ಲಿ ಹಾಕಿದಾರಂತೆ ಮಗ. ಈಗ ಬಂದ್ರೂ ನೋಡೋಕೆ ಬಿಡೋಕ್ಕಿಲ್ಲ ಅಂದರು ಕಣ್ಮಗ, ನೋಡೋಕೆ ಬಿಡೋಕ್ಕಿಲ್ವಂತೆ. ಸಂಜೆ ಮೇಲೆ ಬಣ್ಣ, ಈಗ ನಾನು ನೋಡೀನಿಕಂತೆ, ನೋಡೋದ ಏನಂದರು ಅಂತ ಅಂದರು ಕಣ. ಏನು ಮಾಡೋದು ಈಗ, ಹೋಗೋದೋ ಏನು ಅಂತ.
ಅಯ್ಯೋ ಅಯ್ಯೋ, ನನ್ನ ನಾಟ್ಕಣ್ಣೇ ICUಗೆ ಹಾಕೊಂಡವ್ರೆ ನನ್ನ ಮಗ ಅಂದರೆ ಎಷ್ಟು ಸೀರಿಯಸ್ ಆಗಿರೋದು. ನಿನ್ನ ಬುಟ್ಟನ್ಲ, ಅವ್ನಿಗೆ ಏನಾರು ಒಂದು ಹೆಚ್ಚು ಕಡಿಮೆ ಆದ್ರೂ ನಿನ್ನ ಸಿಗ್ದು ಬಿಡ್ತೀನಿ ತಿಳ್ಕೊ. ನನ್ನ ಮಗನಿಗೆ ಒಂದು ಹೆಚ್ಚು ಕಡಿಮೆ ಆದ್ರೂ ನಿನ್ನಂತೂ ನಾನು ಬಿಡಕ್ಕಿಲ್ಲ. ನಿನ್ನಿಂದನೇ ಇಷ್ಟೆಲ್ಲವ, ಮನೆಯಿಂದ ನೀನು ತೊಲಗುಡು. ನನ್ನ ಮಗ ಬಂದ ಮೇಲೆ ನನ್ನ ಮಗನಿಗೆ ಮದುವೆ ಮಾಡಿ ನಾನೇ ಮಾಡ್ಕೊತೀನಿ. ನೀನಂತೂ ಮನೇಲಿರಂಗಿಲ್ಲ ಕಣ.
ಆಯಿತು ಸುಮ್ಮನಿರಮ್ಮಿ, ಅದು ಯಾಕಂಗಡಿ ಹುಷಾರಾಯ್ತಾನೆ ಕಣ್, ಸುಮ್ಮನಿರಮ್ಮಿ. ಈಗ ಹೋಗಿ ನೋಡ್ಕೊಬತ್ತೀನಿ, ಆಮೇಲೆ ನೀನು ಹೋಗುವೆ. ನೇ ಸುಮ್ಮನಿರು ಆಯಿತು. ಆ ಸಿಟಿ ಅವಳನ್ನೇ ಮದುವೆ ಮಾಡೋದ, ಅವಳು ಬಂದಿದ್ದಾಳಂತೆ ಕಂತೆ ಅಲ್ಲಿ, ಅವಳ ಜೊತೆನೇ ಮಾತಾಡ್ಬಿಟ್ಟು ಮಾತಾಡೋ ಮಗ ಅಂತ ಹೇಳ್ತೀನಿ ಪುಟ್ನೆ. ಆಯಿತು, ಇದೊಂದು ಸರಿ ಪುಟ್ನೆ, ನನಗೇನು ಗೊತ್ತು ಹೆಂಗೆ ಆಯ್ತದೆ ಅಂತ. ಸಿಟಿ ಐಕ್ಳು ಸರಿ ಇಲ್ಲ ಅಂದ್ಬಿಟ್ಟು ಹಂಗೆ ಮಾಡಿದೆ ಕಣ್ಣೆ ನಾನು.
ಅಲ್ಲೇ ಬಂದಿದ್ದಾಳಂತ ಪಲ್ಲವಿ. ಪಲ್ಲವಿ ಇದ್ರೆ ಹೆಂಗಾರೆ ನೋಡ್ಕತ್ತಾಳೆ ಅವಳು, ನನ್ನ ಮಗನ ನೋಡ್ಕತ್ತಾಳೆ ಅವಳು. ನೀನು ಮುಂದೆ ಮಗನೇ ಅವಳಿಗೆ ಏನಾರು ಮಾತಾಡ್ಬಿಟ್ರೆ ನಾನು ಸುಮ್ಮನೆ ಇರೋಕಿಲ್ಲ. ನೀನು ಹೋಗಿ ಫೋನ್ ಮಾಡಿಸೋಳ ಕೈಲಿ, ನಾನು ಹೇಳ್ತೀನಿ ಆ ಮಗಿಗೆ, ಹೇಳ್ತದೆ ಅವನಿಗೆ. ಅವ್ನಿಗೆ ಹೇಳಿದ್ರೆ ಅವಳು ಅವ್ನು ಬೇಗನೆ ಹುಷಾರಾಯ್ತಾನೆ. ನೀನಂತೂ ಹೋಗ್ಬೇಡ, ಅವನ ಹತ್ರಕ್ಕೂ ಹೋಗ್ಬೇಡ ನೀನು. ನೀನು ನೋಡ್ಬಿಟ್ಟು ನನ್ನ ಮಗಿಗೆ ಹೆಚ್ಚು ಕಡಿಮೆ ಆಗ್ಬಿಡ್ತದೆ. ನೀನು ಹೋಗ್ಬಿಟ್ಟಲ್ಲಿ ಹಾಸ್ಪಿಟ್ಲಿಗೆ ಪಲ್ಲವಿಗೆ ಫೋನ್ ಕೊಡು, ನಾನು ಹೇಳ್ತೀನಿ ಪಲ್ಲವಿಗೆ.
ಸರಿ ಕಣಮ್ಮಿ, ಹಂಗೆ ಮಾಡ್ತೀನಿ ಬಿಡು. ನೀನು ಬೈಬೇಡ, ಇದು ಬೀದಿ ಕಣ್ಣೆ, ನಮ್ಮ ಮರ್ಯಾದೆ ನಾವೇ ಕಳ್ಕೊಂಡಂಗಾಯ್ತದೆ. ಮೊದಲು ಮಗ ಹುಷಾರಾಗಿ ಬರಲಿ, ಆಮೇಲೆ ಏನೋ ಮದುವೆ ಏನೋ ಮಾಡದ. ಈಗ ಸುಮ್ಮನಿರ್ಲಿ ನೀನು, ಬೀದಿಲಿ ಜೋರಾಗಿ ಬಡ್ಕೋಬೇಡ ಕಣ್ಣೆ, ಜನ ಮುತ್ಕೊಬಿಡ್ತಾರೆ.
ನೀನು ಇಲ್ಲೇ ನಿಂತ್ಕೊಂಡು ಪೊಗಳು ಬೇಡ ಮುದೇವಿ, ಮೊದಲು ಹಾಸ್ಪಿಟ್ಲಿಗೆ ಹೋಲ, ಆಮೇಲೆ ಮಾತಾಡಲ್ಲ ನೀನು. ಇಲ್ಲೇ ನಿಂತ್ಕೊಂಡು ಎಷ್ಟು ಮಾತಾಡಿಲ್ಲ ನೀನು. ಮೊದಲು ಈಗಲೇ ಹಾಸ್ಪಿಟ್ಲಿಗೆ ಹೋಗು, ನೀನು ಪ್ರೀತಿ ನಿಂತ್ಕೊಂಡು ಕಾಯೋದಲ್ಲಿ. ನೀನು ಹೋಗಿ ಹಾಸ್ಪಿಟ್ಲಿಗೆ ಫೋನ್ ಮಾಡು ಅಷ್ಟೇ.
ಸರಿ ಕಣಮ್ಮಿ, ಒಯ್ತೀನಿ, ಸುಮ್ಮನಿರು ಆಯಿತು.
ಮುಂದುವರೆಯುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ರಗತಿ ಜೊತೆ ಹಳ್ಳಿ ಕತೆ ಯೂಟ್ಯೂಬ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ಲೈಕಾನ್ನ ಟ್ಯಾಪ್ ಮಾಡಿ.